Hello friends, welcome to Rishu Kitchen. Cauliflower gobi manchurian ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬಂದಿದೆ. ನನ್ನ ಮಗಳು ಟೇಸ್ಟ್ ಮಾಡ್ತಾ ಇದ್ದಾಳೆ. ಇದು ಹೇಗೆ ಮಾಡೋದು ಅಂತೇಳಿ ನಾನು ಆ ಮೆಥಡ್ ನಾನು ತೋರಿಸ್ತೀನಿ. ಮನೇಲೇ ಮಾಡಿದರೆ ಕಾ ತುಂಬ ಹೈಜೀನಾಗಿ ಮಾಡ್ಬೋದು ಮತ್ತು ಟೇಸ್ಟಿಯಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈಗ ನೀರು ಕುದಿ ಬರ್ತಾಯಿದೆ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕಿ, ಕಾಲಿಫ್ಲವರ್ ನಾನು ಸ್ಮಾಲ್ ಸ್ಮಾಲಾಗಿ ಬಿಡಿಸ್ಕೊಂಡು ಅದು ಕಟ್ ಮಾಡಿ ಇಟ್ಟಿದ್ದೀನಿ, ಅದನ್ನು ಹಾಕಿದ್ದೀನಿ. ಒಂದು ಟೂ ಮಿನಿಟ್ಸ್ ಅದು ನೀರಲ್ಲಿ ಕುದಿ ಬಂದರೆ ಸಾಕು. ಅದನ್ನು ನೀರು ಬಸ್ಬಿಟ್ಟು ಡ್ರೈ ಆಗಕ್ಕೆ ಇಡಬೇಕು. ಈಗ ಇದಕ್ಕೆ ಮೂರು ಸ್ಪೂನ್ ಕಾರ್ನ್ಫ್ಲೋರ್ ಹಿಟ್ಟು, ಎರಡು ಸ್ಪೂನ್ ಮೈದಾ ಹಿಟ್ಟು, ಒಂದು ಸ್ಪೂನ್ ಕಡಲೆ ಹಿಟ್ಟು, ಮತ್ತು ಒಂದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಾಗೆ, ಮತ್ತು ಅರ್ಧ ಸ್ಪೂನು ಚಿಲ್ಲಿ ಪೌಡರ್ ಹಾಕಿ ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಬ್ಯಾಟರ್ ಕನ್ಸಿಸ್ಟೆನ್ಸಿಯಲ್ಲಿ ಕಲಿಸ್ಕೊಳ್ಬೇಕು. ಈ ಅಂದರೆ ತುಂಬ ತೆಳ್ಳಗಿರಬಾರ್ದು, ಯಾಕಂದರೆ ಅದು ಕ್ರಿಸ್ಪಿ ಬರಬೇಕಲ್ಲ, ಅದು ಮೀಡಿಯಮ್ ಬಜ್ಜಿ ಕನ್ಸಿಸ್ಟೆನ್ಸಿಲಿ ಇರಬೇಕು. ಈಗ ನೋಡಿ, ಇದನ್ನು ನೀಟಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಅದು ನೀರು ಬ ಬಸ್ದಿಟ್ಟಿದ್ದೀನಲ್ಲ, ಅದನ್ನು ಇದಕ್ಕೆ ಬ್ಯಾಟರ್ಗೆ ಹಾಕಿಬಿಟ್ಟು ಬಿಸಿಯಾಗಿರೋ ಎಣ್ಣೆಗೆ ಹಾಕಿ ಗೋಲ್ಡನ್ ಕ ಫ್ರೈ ಆಗೋ ತನಕ ನಾವು ಅದನ್ನು ಬಿಡಬೇಕು. ಗೋಲ್ಡನ್ ಕಲರ್ ಬರಬೇಕು, ಆಗ ಕ್ರಿಸ್ಪಿಯಾಗಿರುತ್ತೆ. ನೋಡಿ, ಇದನ್ನು ನಾನು ಎಣ್ಣೆಗೆ ಹಾಕಿದ್ದೀನಿ. ಈಗ ನೋಡಿ, ಇದು ಗೋಲ್ಡನ್ ಕಲರ್ ಆಗಿದೆ. ಇದು ನಾನು ಎಣ್ಣೆಯಿಂದ ತೆಗಿತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಕ್ರಿಸ್ಪಿಯಾಗಿದೆ. ಅದನ್ನು ಹಾಗೆ ಸಪ್ರೇಟ್ ಸಪ್ರೇಟಾಗಿ ನಾನು ಬಿಡಿಸ್ಕೊಳ್ತಾ ಇದ್ದೀನಿ. ಈಗ ನೋಡಿ, ನಾನು ಎಣ್ಣೆ ಇಳಿಯೋಕ್ಕೆ ಅಂತೇಳಿ ನಾನು ತೆಗೆದಿರ್ತಾ ಇದ್ದೀನಿ. ಈಗ ಇದು ಸಾಸಿಗೆ ಏನು ಬೇಕೋ ಅದನ್ನು ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎರಡು ಅರ್ಶಿನ, ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿನ ಚೆನ್ನಾಗಿ ಚಾಪ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ನಾನು ಈರುಳ್ಳಿನ ಉದ್ದಕ್ಕಲ್ಲ, ಅಂದರೆ ಅದು ಒಂಥರ ಕ್ಯೂಬ್ ಶೇಪಲ್ಲಿ ಬರುತ್ತೆ. ಈರುಳ್ಳಿನ ಮಧ್ಯೆ ಮೂರು ನಾಲ್ಕು ಭಾಗದಲ್ಲಿ ಸಪ್ರೇಟಾಗಿ ಬಿಡಿಸ್ಕೊಳ್ಬೇಕು. ಇದು ಕ್ಯೂಬ್ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ಮು ಅದೇ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಎರಡನ್ನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಈಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆಲ್ಲ. ಈಗ ಇದಕ್ಕೆ ನಾನು ಸಾಸ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನು ಚಿಲ್ಲಿ ಪ ಚಿಲ್ಲಿ ಸಾಸು, ಒಂದು ಸ್ಪೂನು ರೆಡ್ ಚಿಲ್ಲಿ ಸಾಸು, ಒಂದು ಸ್ಪೂನು ಸೋಯಾ ಸಾಸು, ಮತ್ತು ಒಂದು ನಾಲ್ಕೈದು ಸ್ಪೂನು ಟೊಮೆಟೊ ಸಾಸನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ಕೊಳ್ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಇದಕ್ಕೀಗ ಉಪ್ಪು ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ನೋಡ್ಕೊಳ್ಳಿ, ಯಾಕಂದರೆ ಸಾಸಲ್ಲಿ ಸ್ವಲ್ಪ ಟ ಉಪ್ಪಿರುತ್ತೆ. ಹಾಗಾಗಿ ಉಪ್ಪು ಜಾಸ್ತಿ ನೀವು ಹಾಕ್ಕೊಳ್ಬೇಡಿ, ನೋಡಿಬಿಟ್ಟು ಆಮೇಲೆ ಹಾಕ್ಕೊಳ್ಳಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ, ಏನು ಒಂದು ಅರ್ಧ ಸ್ಪೂನು ಕಾರ್ನ್ಫ್ಲೋರ್ ಹಾಕಿ ಅದನ್ನು ನೀರು ಥರ ಕಲಿಸ್ಕೊಳ್ಬೇಕು, ಸ್ಲರಿ ಮಾಡ್ಕೊಳ್ಬೇಕು, ಕಾರ್ನ್ಫ್ಲೋರ್ ಸ್ಲರಿ. ಅದು ಈಗ ಇದು ಕುದಿ ಬರ್ತದಲ್ಲ ಸಾಸ್ ನೀರು, ಅದಕ್ಕೆ ಕಾರ್ನ್ಫ್ಲೋರ್ ಸ್ಲರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನೋಡಿ, ಅದು ಕಾರ್ನ್ಫ್ಲೋರ್ ಸ್ಲರಿ ಹಾಕಿದ ತಕ್ಷಣ ಅದು ಸಾಸ್ ತುಂಬ ತಿಕ್ಕಾಗಿ ಬರುತ್ತೆ. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ತಿಕ್ಕಾಗಿ ಬಂದಿದೆ. ಈಗ ಇದಕ್ಕೆ ಕ ಏನು ನಾವು ಗೋಬಿ ನಾವು ಡೀಪ್ ಫ್ರೈ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಕೊಳ್ಬೇಕು. ನೋಡಿ, ಈಗ ಇದು ಕರೆಕ್ಟ್ ಮೆಥಡ್ ಆಗಿದೆ, ಈಗ ತಿಕ್ ಬಂದಿದೆ. ಈಗ ಗೋಬಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಅದು ಗೋಬಿ ಚೆನ್ನಾಗಿ ಸಾಸೆಲ್ಲ ಎಳ್ಕೊಳ್ಳುತ್ತೆ ಬಿಸಿ ಬಿಸಿಲೇ. ಈಗ ಸ್ಟವ್ನ ಸಿಮ್ಮಾಗಿ ಇಟ್ಬಿಡಿ. ಇದು ಟೂ ಮಿನಿಟ್ಸ್ ಸಾಸಲ್ಲಿ ಮಿಕ್ಸ್ ಆದರೆ ಸಾಕು. ಈಗ ನೋಡಿ, ರೆಡಿಯಾಗಿದೆ ಸರ್ವ್ ಮಾಡೋಕ್ಕೆ. ಮನೆಯವ್ರಿಗೆಲ್ಲ ಈ ಥರ ಮಾಡಿಕೊಡಿ. ಮನೇಲೇ ಮಾಡಿದರೆ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಹೇಗೆ ಬರುತ್ತೆ ಅಂತೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.